TV Kannada. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿರುವ ನಾಲ್ಕು ವೇದಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳು ವಿಶೇಷವಾಗಿ ಅಥರ್ವಣ ವೇದದಲ್ಲಿ ತಿಳಿಸಿರುವಂತೆ ಅತಿ ಘೋರ ಹಾಗೂ ಉಗ್ರ ದೇವತೆಯೇ ಶ್ರೀ ಪ್ರತ್ಯಂಗಿರಾ ದೇವಿ. ದಗದಗ ಜ್ವಲಿಸುವ ಸಹಸ್ರ ಸಿಂಹ ಮುಖವನ್ನು, ಶ್ರೀದೇಹವನ್ನು, ಕೈಯಲ್ಲಿ ಭಯಂಕರ ಆಯುಧಗಳನ್ನು ಧರಿಸಿರುವ ಉಗ್ರ ದೇವತೆಯೇ ಶ್ರೀ ಪ್ರತ್ಯಂಗಿರಾ ದೇವತೆ. ಇಂತಹ ಶಕ್ತಿ ಮಾತೆಯು ಶಿವಮೊಗ್ಗ ನಗರದಲ್ಲಿ ನೆಲೆ ನಿಂತಿರುತ್ತಾಳೆ. ಈ ದೇವಸ್ಥಾನದ ವಿಶೇಷತೆ ಹಾಗೂ ವೈಶಿಷ್ಟ್ಯತೆಗಳು ಏನೆಂದರೆ, ಈ ದೇವಾಲಯದ ಮೂಲ ಮೂರ್ತಿಯು ಸ್ವಯಂ ಭೂಶಿಲೆ ಮೂರ್ತಿಯಾಗಿ ಶ್ರೀ ಪ್ರತ್ಯಂಗಿರಾ ದೇವಿಯು ನೆಲೆ ನಿಂತಿದ್ದಾಳೆ. ಶ್ರೀಚಕ್ರ ಸಮೇತವಾಗಿ ಸ್ಥಾಪಿತವಾಗಿರುವ ಭಾರತದ ಹಾಗೂ ಕರ್ನಾಟಕ ರಾಜ್ಯದ ಏಕೈಕ ಶ್ರೀ ಪ್ರತ್ಯಂಗಿರಾ ದೇವಿ ಶಕ್ತಿಪೀಠವಾಗಿದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಂದು ಶ್ರೀ ಪ್ರತ್ಯಂಗಿರಾ ದೇವಿ ಒಣಮೆಣಸಿನಕಾಯಿ ಮಹಾಯಾಗ ನಡೆಯುತ್ತದೆ. ಈ ಮಹಾಯಾಗದ ವಿಶೇಷತೆ ಏನೆಂದರೆ, ಮೂಟೆಗಟ್ಟಲೆ ಹಾಗೂ ಕ್ವಿಂಟಾಲುಗಟ್ಟಲೆ ಒಣಮೆಣಸಿನಕಾಯಿಯನ್ನು ಅಗ್ನಿಕುಂಡದ ಮಹಾಯಾಗಕ್ಕೆ ಸಮರ್ಪಿಸಿದರೂ ಕಿಂಚಿತ್ತೂ ಹೊಗೆ ಅಥವಾ ಘಾಟು ಬರುವುದಿಲ್ಲ.
ಶ್ರೀ ಸುಪ್ರೀತ್ ಗುರೂಜಿ ಅವರು ಅತಿ ಕಿರಿಯ ವಯಸ್ಸಿನಲ್ಲೇ, ಅಂದರೆ ಅವರ 16ನೇ ವಯಸ್ಸಿನಲ್ಲಿ ಆದಿಪರಾಶಕ್ತಿಯು ಕನಸಿನಲ್ಲಿ ಗೋಚರವಾಗಿ ದೇವಾಲಯವನ್ನು ನಿರ್ಮಿಸಲು ಆದೇಶಿಸಿದರು. ಈ ಪ್ರಕಾರ ಶ್ರೀ ಪ್ರತ್ಯಂಗಿರಾ ದೇವಿ ಅಮ್ಮನವರ ಭವ್ಯ ದೇವಾಲಯವನ್ನು ಶ್ರೀಚಕ್ರ ಸಮೇತ ಶಿವಮೊಗ್ಗದಲ್ಲಿ ಇವರು ಸ್ಥಾಪಿಸಿರುತ್ತಾರೆ. ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಲ್ಲಿ ತಡೆ ಒಡೆಯುವ ಪದ್ಧತಿ ಇರುತ್ತದೆ. ಮಾಟ, ಮಂತ್ರ, ದೃಷ್ಟಿದೋಷ, ವಾಮಾಚಾರ ದೋಷ, ಪ್ರೇತಾತ್ಮಗಳಂತಹ ಸಮಸ್ಯೆಗಳಿಗೆ ತಡೆ ಒಡೆಯಲಾಗುತ್ತದೆ. ದೇವಾಲಯದಲ್ಲಿ ನಂಬಿಕೆ ದ್ರೋಹ, ಹಿತಶತ್ರುಗಳು ಕೆಡುಕು ಮಾಡುವ ಜನರ ಸಮಸ್ಯೆಗಳು ನಿಮ್ಮ ಏಳಿಗೆ ಸಹಿಸದೆ ಬೆನ್ನಿಗೆ ಚೂರಿ ಹಾಕುವ ಹಿತಶತ್ರುಗಳು, ಬಾನಮತಿ, ಇತರೆ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ, ಕಾಯಿಲೆಗಳಿಗೆ ಖಾರವಾದ ಒಣಮೆಣಸಿನಕಾಯಿಯನ್ನು ಸಮಸ್ಯೆಯಲ್ಲಿರುವ ಭಕ್ತರೇ ರುಬ್ಬಿ ಆದಿಶಕ್ತಿ ಹಚ್ಚುವುದರಿಂದ ಎಂತಹ ಬಲಿಷ್ಠವಾದ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಈ ಪೂಜೆಯನ್ನು 5 ಭಾನುವಾರಗಳು ಅಮಾವಾಸ್ಯೆ ಹುಣ್ಣಿಮೆಗಳಂದು ಮಾಡುವುದರಿಂದ ಸಮಸ್ಯೆಗಳಿಂದ ಸಂಪೂರ್ಣ ಮುಕ್ತಿ ಸಿಗುತ್ತದೆ.
ಅಮಾಯಕ ಜನರ ಸೂಚನೆ ಮಾಡದೇ ಇರುವ ತಪ್ಪಿಗೆ ಶಿಕ್ಷೆ ಅನುಭವಿಸುವವರು, ಕೋರ್ಟು ಕಚೇರಿ ಅಲೆಯುತ್ತಿರುವವರು, ಹೀಗೆ ತೊಂದರೆಗೆ ಸಿಲುಕಿರುವ ಹೆಸರಿನಲ್ಲಿ ಹೆಣ್ಣಾದರೆ ಹೆಣ್ಣು ಬೊಂಬೆ, ಗಂಡಾದರೆ ಗಂಡು ಬೊಂಬೆ, ದೇವಾಲಯದ ಮರಕ್ಕೆ ಬೀಗ ಬೊಂಬೆಯನ್ನು ತಲೆಕೆಳಗಾಗಿ ಕೂಡುವುದರಿಂದ ಎಂಥ ಸಮಸ್ಯೆಗಳು ಇರಲಿ ಪರಿಹಾರ ಆಗುತ್ತದೆ. ಶ್ರೀ ಸುಪ್ರೀತ್ ಗುರುಜಿಯವರ ದರ್ಶನಕ್ಕಾಗಿ ಬರುವ ಭಕ್ತರು ಭೇಟಿ ಮಾಡಿ ತಮ್ಮ ಸಮಸ್ಯೆಗಳಿಗೆ ಸಂಪೂರ್ಣ ಪರಿಹಾರವನ್ನು ಪಡೆಯುತ್ತಿದ್ದಾರೆ. ವಿಜ್ಞಾನಕ್ಕೂ ನಿಲುಕದ ಹಲವು ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ. ಇವರನ್ನು ಪ್ರತಿ ಭಾನುವಾರಗಳು, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳೆಂದು ಭೇಟಿ ಮಾಡಲು ಅವಕಾಶ ಇರುತ್ತದೆ. ಈ ದೇವಾಲಯದಲ್ಲಿ ಪ್ರತಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಂದು ಅನ್ನದಾಸೋಹ ಇರುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಪ್ರತ್ಯಂಗಿರಾ ದೇವತೆಯ ಶಕ್ತಿಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಈ ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಶ್ರೀ ಪ್ರತ್ಯಂಗಿರಾ ದೇವಿಯಲ್ಲಿ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. TV Kannada.